ಕರ್ನಾಟಕದಲ್ಲಿ ಮಾರಾಟವಾಗಲ್ಲ ColdrifSyrup. ಕೆಮ್ಮಿನ ಸಿರಪ್ ಸೇವಿಸಿ ಹನ್ನೊಂದು ಮಕ್ಕಳು ಮೃತಪಟ್ಟಿದ್ರು. ಘಟನೆ ಬೆನ್ನಲ್ಲೇ ರಾಜ್ಯದಲ್ಲಿ ColdrifSyrup ಅನ್ನ ನಿಷೇಧ ಮಾಡಲಾಗಿದೆ. ನಿಷೇಧ ಬೆನ್ನಲ್ಲೇ ರಾಜ್ಯದಲ್ಲಿ ಈ ಒಂದು ಡೆಡ್ಲಿ ಸಿರಪ್ ಲಭ್ಯವಾಗಲ್ಲ. ಕರ್ನಾಟಕದಲ್ಲಿ ಮಾರಾಟವಾಗಲ್ಲ ColdrifSyrup. ಕೆಮ್ಮಿನ ಸಿರಪ್ ಸೇವಿಸಿ ಹನ್ನೊಂದು ಮಕ್ಕಳು ಮೃತಪಟ್ಟಿದ್ರು. ಇನ್ನು ಘಟನೆಯ ಬೆನ್ನಲ್ಲೇ ರಾಜ್ಯದಲ್ಲಿ ColdrifSyrup ಅನ್ನ ನಿಷೇಧ ಮಾಡಲಾಗಿದೆ. ನಿಷೇಧದ ಬೆನ್ನಲ್ಲೇ ರಾಜ್ಯದಲ್ಲಿ ಈ ಒಂದು ಡೆಡ್ಲಿ ಸಿರಪ್ ಲಭ್ಯವಾಗೋದಿಲ್ಲ. ಕರ್ನಾಟಕ ಫಾರ್ಮಾ ರಿಟೈಲರ್ಸ್ ಮತ್ತು ಡಿಸ್ಟ್ರಿಬ್ಯೂಟರ್ಸ್ ಸಂಸ್ಥೆ ಈ ಬಗ್ಗೆ ಸೂಚನೆಯನ್ನ ಕೂಡ ನೀಡಿರುವಂಥದ್ದು. ColdrifSyrup ಹಾಗೂ ಡೈಎಥಿಲೈನ್ ಗ್ಲೈಕಾಲ್ ಕಾಫ್ ಸಿರಪ್ ಕೂಡ ನಿಷೇಧವನ್ನ ಮಾಡಲಾಗಿದೆ. ಎರಡು ಸಿರಪ್ಗಳನ್ನ ನಿಷೇಧ ಮಾಡಲಾಗಿದೆ. ಇನ್ನು ಸಿರಪ್ ಸೇವಿಸಿ ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಮಕ್ಕಳು ಮೃತಪಟ್ಟಿದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಇನ್ನು ಕೆಮ್ಮಿನ ಸಿರಪ್ ಸೇವಿಸಿ ಹನ್ನೊಂದು ಮಕ್ಕಳು ಮೃತಪಟ್ಟಿದ್ರು. ಸೊ ಹೀಗಾಗಿ ರಾಜ್ಯದಲ್ಲಿ ColdrifSyrup ಅನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಲಾಗಿದೆಯಾ ಹೇಗೆ ಅಂತ?
ಕೂಡ ಹೊರಡಿಸಿರುವಂತದ್ದು. ಪ್ರಮುಖವಾಗಿ ಅಂದ್ರೆ ಆ ಮಧ್ಯಪ್ರದೇಶ, ರಾಜಸ್ಥಾನ, ತಮಿಳುನಾಡು ಸೇರಿ ದೇಶದಲ್ಲಿ ಕೋಲ್ಡ್ರಿಫ್ ಕೆಮ್ಮಿನ ಸಿರಪ್ನಿಂದ ಒಟ್ಟು ಹನ್ನೊಂದು ಮಕ್ಕಳು ಸಾವನ್ನಪ್ಪಿದ್ರು. ಆದ್ರೆ ಆ ಆರೋಗ್ಯ ಇಲಾಖೆ ನಮ್ಮ ಕರ್ನಾಟಕದಲ್ಲಿರುವಂತಹ ಮೆಡಿಕಲ್ ಆಗಿರ್ಬೋದು, ಡಾಕ್ಟರ್ಗಳು ಇದನ್ನ ಸರ್ವ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಅಂದ್ರೆ ಕಾರ್ಯಾಚರಣೆಯನ್ನ ಕೂಡ ಮಾಡಿದ್ರು. ಆದ್ರೆ ಕರ್ನಾಟಕದಲ್ಲಿ ಕೋಲ್ಡ್ರಿಫ್ ಕೆಮ್ಮಿನ ಸಿರಪ್ ಎಲ್ಲೂ ಕೂಡ ಇನ್ನೂ ಕೂಡ ಮೆಡಿಕಲ್ ಅಲ್ಲಿ ಸಿಕ್ಕಿಲ್ಲ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಇದು ಮಾರಾಟವಾಗಿಲ್ಲ. ಸೊ ಕರ್ನಾಟಕ ಫಾರ್ಮಾ ರಿಟೈಲರ್ಸ್ ಮತ್ತು ಡಿಸ್ಟ್ರಿಬ್ಯೂಟರ್ ಸಂಸ್ಥೆ ಹಾಗೇನೆ ColdrifSyrup ಹಾಗೂ ಡೈಎಥಿಲಿನ್ ಗ್ಲೈಕಾಲ್ ಕಂಟೆಂಟ್ ಕಾಫ್ ಸಿರಪ್ ಅನ್ನ ನಿಯಂತ್ರಣ ಮಾಡುವಂತೆ ಈಗಾಗಲೇ ಸುತ್ತೋಲೆಯನ್ನ ಹೊರಡಿಸಿದೆ. ಸೊ ಹೀಗಾಗಿ ಯಾವುದೇ ಮೆಡಿಕಲ್ ಅಲ್ಲಿ ಕೂಡ ಆ ರೀತಿಯಾದಂತಹ ಸಿರಪ್ ಸಿಕ್ಕಿಲ್ಲ. ಆದ್ರೆ ಮುಂಜಾಗ್ರತಾ ಕ್ರಮವಾಗಿ ಆ ಪುಟ್ಟ ಪುಟ್ಟ ಮಕ್ಕಳನ್ನ ಪೀಡಿಯಾಟ್ರಿಕ್ ಬಳಿ ತೆಗೆದುಕೊಂಡು ಹೋಗಿ ಅಲ್ಲಿ ಅವ್ರು ಕೊಟ್ಟಂತಹ ಪ್ರಿಸ್ಕ್ರಿಪ್ಷನ್ ಆಧಾರದ ಮೇರೆಗೆ ಅಂದ್ರೆ ಮೆಡಿಕಲ್ ಅಲ್ಲಿ ಸಿರಪ್ ಅನ್ನ ಬೈ ಮಾಡ್ಬೇಕು. ಅದು ಬಿಟ್ಟು ಬೇಕಾಬಿಟ್ಟಿಯಾಗಿ ಪೇರೆಂಟ್ಸ್ ಹೋಗಿ ಮೆಡಿಕಲ್ ಅಲ್ಲಿ ಕಫ್ ಸಿರಪ್, ಶೀತ ಸಿರಪ್ ಅದನ್ನ ಕೊಡಿ ಅಂತ ರಿಕ್ವೆಸ್ಟ್ ಮಾಡುವ ಹಾಗಿಲ್ಲ. ಸೊ ಸದ್ಯದ ಮಾಹಿತಿ ಪ್ರಕಾರ ಅದು ತಮಿಳುನಾಡು ಕಂಪನಿಯಿಂದ ಅದು ಅದನ್ನ ತಯಾರಿ ಮಾಡಲಾಗಿತ್ತು. ಆದ್ರೆ ಅದನ್ನ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಅವರು ಇದು ಮಾರಾಟ ಮಾಡಿಲ್ಲ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಆರೋಗ್ಯ ಇಲಾಖೆಯಿಂದ ಸ್ಪಷ್ಟನೆ ಆಗಿರುವಂತದ್ದು. ಸೊ ಹೀಗಾಗಿ ಬೆಂಗಳೂರು ಮಾತ್ರವಲ್ಲದೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಾರಕ ಔಷಧಗಳ ಮಾರಾಟದ ಬಗ್ಗೆ ಬಹಳಷ್ಟು ಆರೋಗ್ಯ ಇಲಾಖೆ ಈಗಾಗಲೇ ರಿಯಾಲಿಟಿ ಚೆಕ್ ಅನ್ನ ಕೂಡ ಮಾಡಿತ್ತು. ಬಹುತೇಕ ಕಡೆ ಇದು ನಿಷೇಧವಾಗಿರುವಂತಹ ಕೆಸಲ್ಸ್ ಕಂಪನಿ ಔಷಧಿಯನ್ನ ಇನ್ನೂ ಕೂಡ ಯಾರು ಬಳಕೆ ಮಾಡಿಲ್ಲ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇದರ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ColdrifCough Syrup ಸರಬರಾಜು ಆಗಿಲ್ಲ, ಮುಂದೆ ಕೂಡ ಮಾಡೋದಿಲ್ಲ. ಸೊ ಇದು ತಮಿಳುನಾಡು ಮತ್ತೆ ಪಾಂಡಿಚೇರಿ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಸರಬರಾಜಾಗಿ ತೊಂದರೆ ಆಗಿದೆ. ಸೊ ಹೀಗಾಗಿ ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಆತಂಕ ಪಡುವಂತಹ ಅಗತ್ಯ ಇಲ್ಲ ಅಂತ ಈಗಾಗಲೇ ಆರೋಗ್ಯ ಸಚಿವರು ಕೂಡ ತಿಳಿಸಿದ್ದಾರೆ. ಆದ್ರೆ ನಮ್ಮ ಮುಂಜಾಗ್ರತಾ ಕ್ರಮವಾಗಿ ನಾವು ಮಕ್ಕಳನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಬೇಕು, ಯಾಕಂದ್ರೆ ಮದ್ದು ಕೊಟ್ಟೆ ನಾವು ಮೆಡಿಕಲ್ ಅಂದ್ರೆ ಕ್ಲಿಯರ್ ಮಾಡೋದಲ್ಲ. ಸೊ ನಾವು ಮನೆಯಲ್ಲಿ ಇದ್ಕೊಂಡು ಮಕ್ಕಳನ್ನ ಯಾವ ರೀತಿ ಆರೈಕೆ ಮಾಡ್ಬೇಕು, ಯಾವ ರೀತಿ ಪೋಷಣೆ ಮಾಡ್ಬೇಕು, ಅವ್ರಿಗೆ ಯಾವ ರೀತಿ ನ್ಯೂಟ್ರಿಷನ್ ಫುಡ್ ಕೊಡ್ಬೇಕು, ಅದ್ರ ಬಗ್ಗೆ ಪೋಷಕರೇ ಕಾಳಜಿ ವಹಿಸ್ಬೇಕಂತ ಈಗಾಗಲೇ ತಿಳಿಸಲಾಗಿದೆ. Sinchana.
Okay, thank you Bhavya Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.